ಇದು ಪಡಿತರ ಚೀಟಿ ಅಕ್ಕಿ ಸುಮಾರು ಸುಮಾರು ದಿನಗಳಿಂದ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಮತ್ತು ಬಂಗಾರಪೇಟೆ ರೈಸ್ ಮಿಲ್ಗಳಲ್ಲಿ ಅಕ್ರಮವಾಗಿ ಪಡಿತರ ಚೀಟಿ ಅಕ್ಕಿಗಳನ್ನು ಸೊಸೈಟಿಗಳಿಂದ ಮತ್ತು ಗೋಡನ್ಗಳಿಂದ ದೊಡ್ಡ ದೊಡ್ಡ ಕಂಟೈನರ್ಗಳಲ್ಲಿ, ಲಾರಿಗಳಲ್ಲಿ, ಟೆಂಪೋಗಳಲ್ಲೆಲ್ಲ ತರಿಸಿ ಅದನ್ನು ಪಾಲಿಷ್ ಮಾಡಿ ನಾನಾ ಹೆಸರು ಬ್ರ್ಯಾಂಡ್ಗಳನ್ನು ಮಾಡಿ ಅದನ್ನು 5 ಕೆಜಿಯಿಂದ 25 ಕೆಜಿ, 30 ಕೆಜಿ ಬ್ಯಾಗ್ಗಳನ್ನಾಗಿ ಮಾಡಿ ಸುಮಾರು ಹೊರದೇಶಗಳಿಗೆ, ಹೊರ ರಾಜ್ಯಗಳಿಗೆಲ್ಲ ಕಳಿಸುವಂಥ ಕೆಲಸ ನಮ್ಮ ಕೋಲಾರದಲ್ಲಿರುವಂಥ ರೈಸ್ ಮಿಲ್ಗಳೆಲ್ಲ ಮಾಡ್ತಾ ಇದೆ. ವಂಶಿ ಮಿಲ್ಗೆ ಹೋಗ್ತಾ ಇರುವಂಥ ಗಾಡಿಗಳು, ಎರಡು ಗಾಡಿ ವಂಶಿ ಮಿಲ್ಗೆ ಹೋಗುವಂಥದ್ದು. ಟಮಕ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬಾಲಾಜಿ ರೈಸ್ ಮಿಲ್ ಅಂತೇಳಿ, ಆ ಬಾಲಾಜಿ ರೈಸ್ ಮಿಲ್ಗೆ ಹೋಗ್ತಾ ಇದ್ದಂಥ ಗಾಡಿಗಳೇವಿ. ಓನರ್ ಹೆಸರು ವಂಶಿ. ಅವ್ರ ಗಾಡಿ ಏನು ಗಾಡಿ ಬಂದಿದ್ದಾರಲ್ಲ ಟೆಂಪೋಗಳು, ಟೆಂಪೋ ಡ್ರೈವರ್ ಕೇಳಿದಾಗ ನಾವು ವಂಶಿ ಅವ್ರ ಮಿಲ್ಗೆ ಹೋಗ್ತಾ ಇದೀವಿ, ಬಾಲಾಜಿ ರೈಸ್ ಮಿಲ್ಗೆ ಹೋಗ್ತಾ ಇದೀವಿ ಅಂತಲೇ ಹೇಳಿದ್ದಾರೆ. ಅದನ್ನು ಮಾನ್ಯ ಪೊಲೀಸ್ ನಮ್ಮ ಗಲ್ಪೇಟೆ ಸಬ್ ಇನ್ಸ್ಪೆಕ್ಟರ್ ಆದಂಥ ವಿಠಲ್ ಅವರು ಸಹ ವಿಡಿಯೋ ಕ್ಲಿಪ್ ಮಾಡಿಕೊಂಡು ಅದನ್ನು ಗಾಡಿ ಸಮೇತ ಸೀಸ್ ಮಾಡಿದ್ದಾರೆ. ಅದು ಒಬ್ಬರು ನರಸಾಪುರದಿಂದ ಬಂದಿದ್ದೀವಿ ಅಂತ ಹೇಳ್ತಾರೆ, ಇನ್ನೊಬ್ಬರು ಮುಳಬಾಗಿಲಿಂದ ಬಂದಿದ್ದೀರಿ ಅಂತ ಹೇಳ್ತಾರೆ, ಗೋಧಿ ಬಂದು ಮುಳಬಾಗಿಲಿಂದ ಬಂದಿದ್ದೀರಿ ಅಂತ ಹೇಳ್ತಾರೆ, ಅಕ್ಕಿ ಬಂದು ನರಸಾಪುರದಿಂದ ಬಂದಿದ್ದೀವಿ ಅಂತ ಹೇಳ್ತಾರೆ. ಬಡವರಿಗೆ, ನಿರ್ಗತಿಕರಿಗೆ ತಿನ್ನೋದಕ್ಕೆ ಅಕ್ಕಿ 1 ಕೆಜಿ ಎಕ್ಸ್ಟ್ರಾ ಕೊಡಲ್ಲ, ಅವ್ರಿಗೆ ಹಾಕುವ ಅಕ್ಕಿನಲ್ಲೇ ಕಳುವು ಮಾಡ್ತಾರೆ. ಅಂಥದ್ರಲ್ಲಿ ಮೂಟೆಗಳು ಮೂಟೆಗಳೇ, ಲೋಡುಗಳು ಲೋಡುಗಳೇ, ಟನ್ನುಗಳು ಟನ್ನುಗಳೇ ಅಕ್ಕಿ, 4 ಟನ್ ಅಕ್ಕಿ ಒಂದು ಗಾಡಿನಲ್ಲಿ, ಒಂದು 4.5-5 ಟನ್ನು ಗೋಧಿ, ಇಂಥ ಒಂದು ಭ್ರಷ್ಟ ಇದಕ್ಕೆಲ್ಲ ಕಾರಣ ಅಧಿಕಾರಿಗಳೇ. ಲತಾ ಅವ್ರಿಗೆ ನಾವು ಮನವಿ, ಲತಾ ಮೇಡಮ್ ಅವ್ರಿಗೆ ಒಂದು ಮನವಿ ಕೊಡ್ತೀವಿ ನಾವು. ಮೇಡಮ್ ಅವರೇ, ಜಿಲ್ಲೆಯಲ್ಲಿ ಅಕ್ರಮವಾಗಿ ಅಕ್ಕಿ ಸಾಗಾಣಿಕೆ ಆಗ್ತಾ ಇದೆ, ಪಡಿತರ ಚೀಟಿ ಬಡವ್ರಿಗೆ ತಲುಪ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ ಅಂತ ಮನವಿ ಕೊಡ್ತೀವಿ. 9ನೇ ತಾರೀಕು 9 ತಿಂಗಳಲ್ಲಿ ಕೊಡ್ತೀವಿ ನಾವು ಲೆಟ್ರು ದೂರು. ಅವ್ರು ನಮಗೆ ಏನಂತ ಹಿಂಬರಹ ಕೊಡ್ತಾರೆ ಅಂತಂದರೆ, ಯಾವುದೇ ರೀತಿ ನಡೀತಾ ಇಲ್ಲ, ಯಾವುದೋ ಒಂದು 2-3 ಗ್ಯಾಸು ಫಿಲ್ಲಿಂಗ್ ಅವ್ರ ಮೇಲೆ ನಾವು ಕೇಸ್ ಹಾಕಿದ್ದೀವಿ ಅಂತ ಅಷ್ಟು ಮಾತ್ರ ಕೊಟ್ಟಿದ್ದಾರೆ ನಮಗೆ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ MR Ravi ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ ಇದನ್ನು. ಎರಡು ಗಾಡಿನಲ್ಲೂ ಒಂದು 80 ಮೂಟೆ ಅಕ್ಕಿ, ಇದೊಂದು 80 ಮೂಟೆ ಗೋಧಿ ಇರ್ತದೆ. ಒಂದು 100 ಹೆಚ್ಚು ಕಮ್ಮಿ 100 ಮೂಟೆ ಒಂದೊಂದು ಗಾಡಿನಲ್ಲಿ ಹೆಚ್ಚು ಕಮ್ಮಿ ಇರ್ತದೆ ಅಂತ ನಾವು FIR ಆಗಿದೆ. 4 ಜನ ಮೇಲೆ FIR ಆಗಿದೆ. ವಂಶಿ ಮೇಲೂ ಆಗಿದೆ, ರಘು ಅನ್ನೋರ್ ಮೇಲೆ ಆಗಿದೆ, ಮತ್ತು 2 ಗಾಡಿ ಓನರ್ಸ್ ಡ್ರೈವರ್ಸ್ ಮೇಲೆ ಆಗಿದೆ. 4 ಜನ ಮೇಲೆ FIR ಆಗಿದೆ. ಇದ್ರ ವಿರುದ್ಧ ಕಾನೂನು ರೀತಿ ಕ್ರಮ ನಮ್ಮ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಆಹಾರ ನಿರೀಕ್ಷಕರಾಗಿರ್ಬೋದು ಸೂಕ್ತವಾದ ತನಿಖೆ ಮಾಡಬೇಕು. ತಪ್ಪಿತಸ್ಥರು ಎಂಥ ಪ್ರಭಾವಿಗಳೇ ಆಗಿರ್ಬೋದು, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಪತ್ರಕರ್ತರಲ್ಲಿ ಕೇಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ.